All belong. With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Tarotiy Stock Trainers ಈ ಒಂದು ವಿಡಿಯೋಗೆ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತು ಮಾರ್ಕೆಟಲ್ಲಿ ಒಂದು ಆರ್ಬಿಟ್ರಾಜ್ ತರಹದ ಒಂದು ಟ್ರೇಡಿಂಗ್ ಮೆಥಡ್ಸ್ಗಳಿದೆ ಅಂತ. ನನ್ನ ಹಿಂದಿನ ಕೆಲವೊಂದು ವಿಡಿಯೋಗಳಲ್ಲಿ ನಾನು ಅದರ ಬಗ್ಗೆ ವಿಶ್ಲೇಷಣೆಯನ್ನು ಸಹ ವಿವರವಾಗಿ ತಿಳಿಸಿದ್ದೆ, ಹೌದಾ? ಸೊ ಸುಮಾರು ದಿವಸ ಆಯಿತು. ಸೊ ಮತ್ತೆ ವಾಪಸ್ ಇವತ್ತಿನ ದಿವಸ ನಾವು ಅದೇ ಒಂದು ಆರ್ಬಿಟ್ರಾಜ್ ಮೆಥಡಿನ ಬಗ್ಗೆ ತಿಳ್ಕೊಳ್ಳೋಣ, ಆದರೆ ಕ್ರಿಪ್ಟೋದಲ್ಲಿ ತಿಳ್ಕೊಳ್ಳೋಣ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಇವತ್ತು ನಾವು ನೋಡೋಕೆ ಹೋಗ್ತಾ ಇರೋದು ಆರ್ಬಿಟ್ರಾಜಿನ ಒಂದು ರೀತಿಯಾದಂತಹ ಟ್ರೇಡಿಂಗ್ ಮೆಥಡ್. ಏನದು ಅಂತ ಹೇಳಿದ್ರೆ ಮಾರ್ಕೆಟ್ ಟು ಮಾರ್ಕೆಟ್ ಆರ್ಬಿಟ್ರಾಜ್ ಅಂತಕ್ಕಂಥದ್ದು. ಏನಿದು? ಮಾರ್ಕೆಟ್ ಟು ಮಾರ್ಕೆಟ್ ಆರ್ಬಿಟ್ರಾಜ್. ಒಂದು ಮಾರುಕಟ್ಟೆಯಿಂದ ಇನ್ನೊಂದು ಮಾರುಕಟ್ಟೆಗೆ ಆರ್ಬಿಟ್ರಾಜ್ ಮಾಡಬಹುದಾದಂತಹ ಒಂದು ಟ್ರೇಡಿಂಗ್ ಮೆಥಡ್. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಕೆಲವೊಬ್ರು ಮೈಂಡಲ್ಲಿ ಆಲ್ರೆಡಿ ಒಂದು ರೀತಿಯಾದಂತಹ ಚರ್ಚೆ ಆಲ್ರೆಡಿ ಶುರುವಾಗಿರುತ್ತೆ. ಏನು ಅಂತ ಹೇಳಿದ್ರೆ, ಓಕೆ, ಉದಾಹರಣೆಗೆ ಇವಾಗ ಹ್ಮ್ ಉತ್ತರ ಕರ್ನಾಟಕದಲ್ಲಿ ಯಾವುದೋ ಒಂದು ಭಾಗದಲ್ಲಿ ಈರುಳ್ಳಿಯನ್ನು ಬೆಳೀತಾರೆ ಅಂತ ಇಟ್ಕೊಳ್ಳೋಣ. ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ಅಲ್ವಾ? ಸೊ ಇವ್ರು ಏನ್ ಮಾಡ್ತಾರೆ, ಮಾರ್ಕೆಟಿಗೆ ಮಾರೋದಕ್ಕೆ ಹೋಗ್ತಾರೆ. ಆದ್ರೆ ಅವರ ಒಂದು ಮಂಡಿಯಲ್ಲಿ, ಏನೋ ಅವರ ಊರಿನ ಮಂಡಿಯಲ್ಲಿ ಈ ಈರುಳ್ಳಿ ಒಂದು ಹದಿನೈದು ರೂಪಾಯಿಗೆ ಮಾರಾಟ ಆಗ್ತಾ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಎಷ್ಟು ರೂಪಾಯಿಗೆ? ಹದಿನೈದು ರೂಪಾಯಿಗೆ. ಅದೇ ಅವರು ಬೆಂಗಳೂರಿನಲ್ಲಿ ರೇಟನ್ನು ಕಂಪೇರ್ ಮಾಡಿದಾಗ ಅವರಿಗೆ ಬೆಂಗಳೂರಿನಲ್ಲಿ ನಲವತ್ತು ರೂಪಾಯಿ ಈರುಳ್ಳಿ ಮಾರಾಟ ಆಗ್ತಾ ಇರೋದು ಗೊತ್ತಾಗುತ್ತೆ. ಎಷ್ಟು? ಹಳ್ಳಿಯ ಒಂದು ಹಳ್ಳಿಯ ಅಕ್ಕಪಕ್ಕ ಇರ್ತಕ್ಕಂತಹ ಮಂಡಿಯಲ್ಲಿ, ಓಕೆ, ಸ್ಲೇಟನ್ನು ತಗೊಂಡಿದ್ದೀನಿ. ಸೊ ಒಂದು ಚೂರು ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾನೆ ಹೇಳಿದ್ರೆ ತುಂಬಾ ಸೂಕ್ತ ಆಗುತ್ತೆ ಅಂತ ನಾನು ಅನ್ಕೊಂತೀನಿ ಸ್ನೇಹಿತರೆ. ಓಕೆ, ಸೊ ಸ್ಕ್ರೀನನ್ನು ಶೇರ್ ಮಾಡ್ತಾ ಇದ್ದೀನಿ, ಸ್ಕ್ರೀನ್ ಶೇರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಓಕೆ, ಸೊ ಹೋಪ್ಫುಲಿ ನಿಮ್ಗೆಲ್ಲರಿಗೂ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ಏನನ್ನ ಹೇಳಿ ತಿಳ್ಕೊಂಡಿದ್ವಿ, ಒಂದು ಊರಿನ ಮಂಡಿಯಲ್ಲಿ, ಒಂದು ಊರಿನ ಮಂಡಿಯಲ್ಲಿ ಉದಾಹರಣೆಗೆ ಈ ಊರು ಯಾವುದಾದ್ರೂ ಆಗಿರಬಹುದು, ಒಟ್ಟಿನಲ್ಲಿ ಒಂದು ಹಳ್ಳಿಯ ಕಡೆ ಇರ್ತಕ್ಕಂತಹ ಒಂದು ಊರು. ಆ, ಉದಾಹರಣೆಗೆ ಆ, ಯಾವುದಾದ್ರೂ ಒಂದು ಹಳ್ಳಿ ಊರು ಹೇಳಿ ನೋಡೋಣ. ಆ, ಯಾವುದಾದ್ರೂ ಒಂದು ಹಳ್ಳಿ ಊರು, ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಈರುಳ್ಳಿಯ ಬೆಲೆ ಅಥವಾ ಒಂದು ತಾಲೂಕಾ ಪ್ಲೇಸಿನಲ್ಲಿ ಹಳ್ಳಿಯ ಹತ್ತಿರ ಇರುವಂತಹ ಹಳ್ಳಿಯ ಹತ್ತಿರ ಇರುವಂತಹ ಮಂಡಿಯಲ್ಲಿ ಮಂಡಿಯಲ್ಲಿ ಈರುಳ್ಳಿಯ ಬೆಲೆ ಏನ್ ರೇಟಿಗೆ ನಡೀತಾ ಇರುತ್ತೆ? ಈರುಳ್ಳಿ ಎಷ್ಟು ರೂಪಾಯಿ ಕೆಜಿ ನಡೀತಾ ಇರುತ್ತೆ? ಒಂದು ಹದಿನೈದು ರೂಪಾಯಿಗೆ ನಡೀತಾ ಇರುತ್ತೆ. ಅದೇ ನಮ್ಮ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಈರುಳ್ಳಿಯ ಬೆಲೆ ನಲವತ್ತು ರೂಪಾಯಿ ಕೆ ಜಿ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಹೀಗಿರ್ಬೇಕಾದ್ರೆ ಸ್ನೇಹಿತರೆ, ಇಲ್ಲಿ ನಾನು ಈ ಹಳ್ಳಿಯ ಪಕ್ಕದಲ್ಲಿರ್ತಕ್ಕಂತಹ ಮಂಡಿಯಲ್ಲಿ ಹದಿನೈದು ರೂಪಾಯಿ ಕೊಟ್ಟು ಈರುಳ್ಳಿಯನ್ನು ತಗೊಂಬಂದು ನಲವತ್ತು ರೂಪಾಯಿ ಈರುಳ್ಳಿಯನ್ನು ನಾನು ಬೆಂಗಳೂರಿನ ಮಾರ್ಕೆಟಲ್ಲಿ ಮಾರಬಹುದಾ? ಉತ್ತರ ಏನು ಬರುತ್ತೆ ನನಗೆ? ಡೆಫಿನೆಟ್ಲಿ ಮಾರಬಹುದು. ಯಾಕೆ ಮಾರಕ್ಕಾಗಲ್ಲ ಅಲ್ವಾ? ಹಾಗಾದ್ರೆ ನಾನು ಹಳ್ಳಿಯಿಂದ ಹಳ್ಳಿಯಿಂದ ಬೆಂಗಳೂರಿಗೆ ಬಂದಂತಹ ಖರ್ಚು ಎಷ್ಟಾಗತ್ತೆ? ಉದಾಹರಣೆಗೆ ಒಂದು ಐದುನೂರು ರೂಪಾಯಿ ಖರ್ಚು ಬರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಈ ಐದು ನೂರು ರೂಪಾಯಿ ಬಂದಂತಹ ಖರ್ಚನ್ನ ನಾನು ನೀಗಿಸ್ಬೇಕು ಅಂತ ಹೇಳಿದ್ರೆ ನಾನು ಎಷ್ಟು ಕೆ ಜಿಯ ಎಷ್ಟು ಕೆ ಜಿಯ ಈರುಳ್ಳಿಯನ್ನು ತಂದು ನಾನು ಬೆಂಗಳೂರಿನಲ್ಲಿ ಮಾರಬೇಕಾಗತ್ತೆ? ನಾನು ಒಂದು ಕೆ ಜಿ ತೊಗೊಂಬಂದು ಮಾರಿದ್ರೆ ನನಗೇನಾದರೂ ಲಾಭ ಸಿಗುತ್ತಾ? ಏನೂ ಸಿಗೋದಿಲ್ಲ. ಅದೇ ನಾನು ನೂರು ಕೆ ಜಿಯನ್ನು ತೊಗೊಂಬಂದು ಮಾರಿದ್ರೆ, ಅಂದರೆ ಹದಿನೈದು ರೂಪಾಯಿದಂಗೆ ನಾನು ನೂರು ಅಂತ ಹೇಳಿದ್ರೆ ಒಂದೂವರೆ ಸಾವಿರ ರೂಪಾಯಿಯನ್ನು ಕೊಟ್ಟು ನಾನು ಹತ್ತು ಕೆ ಜಿ ಈರುಳ್ಳಿಯನ್ನು ಖರೀದಿ ಮಾಡಿ ಹಳ್ಳಿಯ ಪಕ್ಕದಲ್ಲಿ ಇರ್ತಕ್ಕಂತಹ ಒಂದು ಮಂಡಿಯಿಂದ ಖರೀದಿ ಮಾಡಿದರೆ ನನಗೆ ಸಾವಿರದ ಐದುನೂರು ರೂಪಾಯಿ, ಅಂದರೆ ಹದಿನೈದು ನೂರು ರೂಪಾಯಿ ಖರ್ಚಾಗತ್ತೆ, ಇನ್ವೆಸ್ಟ್ಮೆಂಟ್ ಆಗತ್ತೆ. ಅದೇ ನಾನು ಬೆಂಗಳೂರಿಗೆ ಇದೇ ಹತ್ತು ಕೆ ಜಿಯನ್ನು ತಂದು ಮಾರಿದಾಗ, ಇದೇ ನಾನು ಬೆಂಗಳೂರಿಗೆ ಇದೇ ಹತ್ತು ಕೆ ಜಿಯನ್ನು ತಂದು ಮಾರಿದಾಗ ನನಗೆ ಇಲ್ಲಿ ಎಷ್ಟು ಸಿಗತ್ತೆ? ನಾಲ್ಕು ಸಾವಿರ ರೂಪಾಯಿ ಸಿಗತ್ತೆ. ನಾಲ್ಕು ಸಾವಿರ ರೂಪಾಯಿ ಸಿಗತ್ತೆ ಅಲ್ವಾ? ಯಾಕೆ? ನಲ್ವತ್ತು ರೂಪಾಯಿ ಇಂಟು ನೂರು ಕೆ ಜಿ, ಹಾಂ ನೂರು ಕೆ ಜಿ, ಇಲ್ಲಿ ನೂರೈವತ್ತು ರೂಪಾಯಿ ಇಂಟು ನೂರು ಕೆ ಜಿ ಎಷ್ಟಾಯಿತು? ನಾಲ್ಕು ಸಾವಿರ ರೂಪಾಯಿ. ಅಂದರೆ ನನಗೆ ಟೋಟಲ್ ಲಾಭ ಎಷ್ಟಾಯಿತು ಅಂತ ಹೇಳಿದ್ರೆ ಸ್ನೇಹಿತರೆ, ಎಷ್ಟು ಲಾಭ ಆಯ್ತು ಇಲ್ಲಿ? ನಾಲ್ಕು ಸಾವಿರ ಮೈನಸ್ ಸಾವಿರದ ಐದುನೂರು ಅಂದರೆ ಎಷ್ಟಾಯ್ತು ನನಗೆ? ಎಕ್ಸಾಕ್ಟ್ಲಿ ಎರಡು ಸಾವಿರದ ಐದುನೂರು ರೂಪಾಯಿ ಲಾಭ ಹೋಯಿತು. ಇವಾಗ ಇದರಲ್ಲಿ ನನ್ನ ಐದುನೂರು ರೂಪಾಯಿ ಏನು ಹೂಡಿಕೆ ಹೋಗಿರುತ್ತೆ ಅಂದರೆ ನನ್ನ ಬಸ್ ಚಾರ್ಜು, ನನ್ನ ಖರ್ಚು, ತಿಂಡಿ ತಿನಿಸು, ಊಟ, ಟೀ ಎಲ್ಲ ಖರ್ಚು ಏನು ಹೋಗಿರುತ್ತೆ ಐದುನೂರು ರೂಪಾಯಿ. ಈ ಐದುನೂರು ರೂಪಾಯಿನ ಖರ್ಚನ್ನು ತೆಗೆದರೆ ನನ್ನ ಕೈಯಲ್ಲಿ ಪ್ಯೂರ್ ಪ್ರಾಫಿಟ್ ಎಷ್ಟು ಉಳಿಯುತ್ತೆ? ಎರಡು ಸಾವಿರ ರೂಪಾಯಿ ಉಳಿಯುತ್ತೆ, ರೈಟ್? ಸೊ ಈ ರೀತಿಯಾದಂತಹ ಮೆಥಡನ್ನು ನಾವು ಏನಾದರೂ ಟ್ರೇಡಿಂಗಲ್ಲಿ ಮಾಡಬಹುದಾ? ಎಸ್ಪೆಷಲಿ ಕ್ರಿಪ್ಟೋ ಟ್ರೇಡಿಂಗಲ್ಲಿ ನಾನು ಇದನ್ನು ಮಾಡಬಹುದಾ?
ಅನ್ನೋದ್ರ ಬಗ್ಗೆ ನಾವಿಲ್ಲಿ ನೋಡೋಣ. ನೋಡಿ ಸ್ನೇಹಿತರೆ, ಸುಮಾರು ಜನ ಕಾಲ್ ಮಾಡಿಬಿಟ್ಟು ಕೇಳಿದ್ರಿ. ಯೂಶಲಿ ನಾನು ಕ್ರಿಪ್ಟೋ ಬಗ್ಗೆ ಆಗಿರಲಿ, ಫೋರೆಕ್ಸಿನ ಬಗ್ಗೆ ಆಗಿರಲಿ ಜಾಸ್ತಿ ವಿಡಿಯೋಗಳನ್ನು ಹಾಕೋದಿಲ್ಲ, ಅದು ನಿಮಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ನಿಮ್ಮ ಒಂದು ರಿಕ್ವೆಸ್ಟಿನ ಮೇರೆಗೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನನಗೇನಾಯ್ತು ಇಲ್ಲಿ ಪ್ಯೂರ್ ಪ್ರಾಫಿಟ್ ಎಷ್ಟು ಬಂತು? ಎರಡು ಸಾವಿರ ರೂಪಾಯಿ ಬಂತು. ಸೊ ನನಗೆ ಎರಡು ಸಾವಿರ ರೂಪಾಯಿ ಪ್ಯೂರ್ ಪ್ರಾಫಿಟ್ ಬಂತು ಅಂತ ಹೇಳಿದ್ರೆ, ಇದನ್ನ ನಾನೇನಾದರೂ ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಮಾರಾಡೋದಕ್ಕೆ ಆಗತ್ತಾ, ಅಥವಾ ನಾನು ಕ್ರಿಪ್ಟೋದಲ್ಲಿ ಮಾಡೋದಕ್ಕಾಗತ್ತಾ, ಫೋರೆಕ್ಸ್ನಲ್ಲಿ ಮಾಡೋದಕ್ಕಾಗತ್ತಾ? ಡೆಫಿನೆಟ್ಲಿ ಮಾಡಬಹುದು. ಅದ್ರ ಬಗ್ಗೆನೇ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ತಿಳಿಸ್ಕೊಡೋಕೆ ಹೋಗ್ತಾ ಇರ್ತಕ್ಕಂತಹದ್ದು, ರೈಟ್? ಸ್ನೇಹಿತರೆ, ವಿಡಿಯೋನ ಯಾರು ಮೊಟ್ಟ ಮೊದಲನೇ ಸರ್ತಿ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಸ್ಗಳನ್ನು ನಾವು ಮಾಡ್ತಾ ಇರ್ತೀವಿ. ಸೊ that ನಿಮಗೆ ವಿಡಿಯೋ ನಾವು ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ, ಸರಿನಾ? ಓಕೆ, ಅದ್ರ ಜೊತೆಲಿ ವಿಡಿಯೋ ಹೇಗೆ ಅನ್ನಿಸ್ತು, ಏನು ಎತ್ತ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲೂ ತಿಳಿಸಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನ ಹೇಳ್ಕೊಡೋಕೆ ಹೋಗ್ತಾ ಇದ್ದೀನಿ. ಈ ನನ್ನ ವಿಡಿಯೋವನ್ನು ನಾನೊಂಚೂರು ಹಿಂದಕ್ಕೆ ಅಥವಾ ಮುಂದಕ್ಕೆ ಸರ್ಸ್ಕೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ಎಕ್ಸ್ಚೇಂಜಿನಲ್ಲಿ B T C U S ಡಿಯ ಬೆಲೆ ಎಷ್ಟಿದೆ? B T C U S ಡಿಯ ಬೆಲೆ ಎಷ್ಟಿದೆ? ಎಷ್ಟಿದೆ? ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ರೂಪಾಯಿ ಇದೆ, ಕರೆಕ್ಟಾ? ಇನ್ನೊಂದು ಎಕ್ಸ್ಚೇಂಜಿನಲ್ಲಿ ಎಷ್ಟಿದೆ? ತೊಂಬತ್ತು ನಾಲ್ಕು ಸಾವಿರದ ಇನ್ನೂರ ಹತ್ತು ರೂಪಾಯಿ ಇತ್ತು ಅಂತ ಇಟ್ಕೊಳ್ಳೋಣ. ಓಕೆ, ಇವಾಗ ಇನ್ನೂ ಕಡಿಮೆ ಆಗಿದೆ, ನೂರ ಎಂಬತ್ತು ಅಂತ ತಗೊಳ್ಳೋಣ ಇಲ್ಲಿ, ನೂರ ಎಂಬತ್ತು. ಓಕೆ ಓಕೆ ಸೊ ಇಲ್ಲೇನಾಯ್ತು, ಒಂದು ಎಕ್ಸ್ಚೇಂಜಿನಲ್ಲಿ, ಇದು ಮೊದಲನೇ ಎಕ್ಸ್ಚೇಂಜಿನಲ್ಲಿ ಏನಾಗಿದೆ, B T C U S ಡಿಯ ಬೆಲೆ ಮೂರ್ ನಾಲ್ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದಾಗಿದೆ. ಇನ್ನೊಂದು ಎಕ್ಸ್ಚೇಂಜಲ್ಲಿ ಏನಿದೆ, ಸೇಮ್ ಇದೇ B T C U S ಡಿಯ ಬೆಲೆ ತೊಂಬತ್ನಾಲ್ಕು ಸಾವಿರದ ಒಂದು ನೂರ ಎಂಬತ್ತು ರೂಪಾಯಿ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಹಿಂಗಿರ್ಬೇಕಾದ್ರೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಕಡಿಮೆ ಇರೋ ಮಾರ್ಕೆಟಿನಲ್ಲಿ ಖರೀದಿ ಮಾಡಿ ಜಾಸ್ತಿ ಇರ್ತಕ್ಕಂಥ ಮಾರ್ಕೆಟಿನಲ್ಲಿ ಇದನ್ನ ಮಾರಬಹುದಾ? ಎಸ್, ಮಾರಬಹುದು. ಆದ್ರೆ ಇದನ್ನ ನಾವು ತಗೊಂಡು ಅಲ್ಲಿಗೆ ಹೋಗ್ಬಿಟ್ಟು ಮಾರೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಏನ್ ಮಾಡ್ತೀವಿ, ಎರಡನ್ನು ನಾವು ಅಟ್ ಎ ಟೈಮ್ ಟ್ರೇಡನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ. ಎರಡರ trade at a time execute ಮಾಡ್ತೀವಿ. ಇಲ್ಲೇನಾಯ್ತು ನೋಡಿ, ಇಲ್ಲಿ ನಾವು ಸೆಲ್ಲನ್ನು ಮಾಡ್ತೀವಿ, ಇನ್ನೊಂದು ಎಕ್ಸ್ಚೇಂಜಲ್ಲಿ ಬೈಯನ್ನ ಮಾಡ್ಕೊಳ್ತೀವಿ.
ಇವಾಗ ಏನಾಗತ್ತೆ, ಸ್ವಲ್ಪ ಹೊತ್ತಿನ ನಂತರ ಇವು ಎರಡರ ಬೆಲೆನೂ ಸೇಮ್ ಆಗತ್ತೆ. ನೋಡಿ ಇಲ್ಲಿ ಏನಾಗ್ತಾ ಇದೆ, ಒಂದರ ಬೆಲೆ ನೂರ ನಲವತ್ತೊಂಬತ್ತಾಯ್ತು, ಇನ್ನೊಂದರ ಬೆಲೆ ಎರಡು ನೂರ ಎಪ್ಪತ್ಮೂರು ರೂಪಾಯಿ ಆಯ್ತು. ಇದು ಎರಡರ ಬೆಲೆನೂ ಆಲ್ಮೋಸ್ಟ್ ಸಿಮಿಲರಿಗೆ ಬರ್ತಾ ಹೋಗುತ್ತೆ. ಇದು ಎರಡರ ಬೆಲೆ ಆಲ್ಮೋಸ್ಟ್ ಸಿಮಿಲರಿಗೆ ಬರುತ್ತೆ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಹೊತ್ತರಲ್ಲೇ ಬರುತ್ತೆ. ನಾವಿಲ್ಲಿ ನೋಡ್ತಾ ಇರ್ಬೋದು ಎರಡು ನೂರ ತೊಂಬತ್ತೈದು, ನೂರ ಎಪ್ಪತ್ನಾಲ್ಕು. ಇವಾಗ ನೋಡಿ ಮುನ್ನೂರ ಐವತ್ನಾಲ್ಕು, ನೂರ ನಲವತ್ತೇಳು, ಮುನ್ನೂರ ಎಪ್ಪತ್ತೊಂಬತ್ತು, ಮುನ್ನೂರ ಮೂವತ್ತು, ಮುನ್ನೂರ ಹನ್ನೊಂದು, ಮುನ್ನೂರ ತೊಂಬತ್ನಾಲ್ಕು. ಇವೆರಡರ ಬೆಲೆಯು ಒಂದೇ ಆಗುತ್ತೆ. ಏನಾಗತ್ತೆ, ಇವೆರಡರ ಬೆಲೆ ಒಂದೇ ಆಗತ್ತೆ ಕೆಲವು ಸಮಯದಲ್ಲಿ, ಕೆಲವೇ ಕೆಲವು ಕ್ಷಣಗಳಲ್ಲಿ ಇದು ಎರಡರ ಬೆಲೆನೂ ಸಾರಿ ಒಂದೇ ಆಗತ್ತೆ. ಒಂದು ಮುನ್ನೂರ ಅರವತ್ತೆರಡಿದೆ, ಒಂದು ಇನ್ನೂರ ತೊಂಬ ಮೂವತ್ತೇಳಿದೆ. ಸೊ ಎರಡು ಹತ್ರಕ್ಕೆ ಬರ್ತಾ ಇದೆ, ಎರಡು ಹತ್ರಕ್ಕೆ ಬರ್ತಾ ಇದೆ. ಓಕೆ, ಇಲ್ಲಿ ನಾವು ನೋಡ್ತಾ ಇರ್ಬೋದು ಇವೆರಡು. ಇನ್ನು ಚೂರು ಸಮಯ ನಾವು ಕಾದ್ವಿ ಅಂತ ಹೇಳಿದ್ರೆ ಸ್ನೇಹಿತರೆ ಎರಡರ ಬೆಲೆನೂ ಒಂದೇ ಬರುತ್ತೆ. ನೋಡಿ, ನಾನು ಇದನ್ನ ಕಟ್ ಮಾಡಿ ಮಾಡಿ ವಿಡಿಯೋ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋ ಲೆಂದಿ ಆಗಬಹುದು. ದಯವಿಟ್ಟು ಪೇಷನ್ಸಿಂದ ಪೂರ್ತಿ ನೋಡಿ. ಯಾವ ರೀತಿ ಫ್ಲಕ್ಚುಯೇಟ್ ಆಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಮುನ್ನೂರ ನಾಲ್ಕು, ನೂರ ಎಂಬತ್ತೇಳು, ಮುನ್ನೂರು, ನೂರ ಎಂಬತ್ತು. ಅಂದರೆ ಇಲ್ಲಿ ಆಲ್ರೆಡಿ ನಮಗೆ ಇಪ್ಪತ್ತು ರೂಪಾಯಿ ಸಿಕ್ಕಿದೆ. ಈಗ ಮುನ್ನೂರ ಹದಿನೈದು. ನೋಡಿ, ಇವೆರಡರ ಬೆಲೆ ಸ್ವಲ್ಪ ಹತ್ರಲ್ಲೇ ತಡೀರಿ, ಎರಡು ಒಂದೇ ಈಕ್ವಲ್ ಆಗುವಂತಹ ಚಾನ್ಸಸ್ ಇದೆ. ಅದಾ ಇದು ಎರಡು ನೂರ ಐದು, ಇದು ಮುನ್ನೂರ ಅರವತ್ತಾರು, ಎರಡು ನೂರ ಹದಿನಾಲ್ಕು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೇಳು, ನಾನ್ನೂರ ಹತ್ತು, ಎರಡು ನೂರ ಅರವತ್ತೇಳು. ಹೌದಾ? ತಡ್ರಿ ತಡ್ರಿ ತಡ್ರಿ, ಬರುತ್ತೆ. ಇವೆರಡರ ಬೆಲೆನೂ ಸೇಮ್ ಬರಬೇಕು. ಬರ್ತಾ ಇದೆಯಾ ಸ್ನೇಹಿತರೆ? ಇವೆರಡರ ಬೆಲೆನೂ ಸೇಮ್ ಬರುತ್ತೆ, ಸ್ವಲ್ಪ ಕಾಯ್ಬೇಕಷ್ಟೆ. ಒಂದು ಎರಡು ನೂರ ಐವತ್ತು, ಒಂದು ಮುನ್ನೂರ ಇಪ್ಪತ್ತು. ನೋಡಿ, ಈಗ ಬರೀ ನೂರ ಇಪ್ಪತ್ತು, ನೂರು ಪಾಯಿಂಟ್. ಓಕೆ, ಈಗ ಬರೀ ನೂರ ಇಪ್ಪತ್ತೈದು, ಕಡಿಮೆ ಆಗ್ತಾ ಇದೆ ಡಿಫ್ರೆನ್ಸು. ಎಸ್, ಅಂದ್ರೆ ಏನಾಗತ್ತೆ, ಇಲ್ಲಿ ಏನು ಸೆಲ್ ಮಾಡಿರ್ತೀವಲ್ಲ, ಸೆಲ್ ಮಾಡೋದಲ್ಲಿ ರೇಟ್ ಬಿದ್ದಷ್ಟು ಕೆಳಗಡೆ ಹೋದಷ್ಟು ನಮಗೆ ಲಾಭ. ಇಲ್ಲಿ ನೋಡಿ, ತೊಂಬತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ನಾಲ್ಕಿದೆ, ಇದು ತೊಂಬತ್ನಾಲ್ಕು ಸಾವಿರದ ನೂರ ಅರವತ್ತೇಳಕ್ಕಿದೆ. ಇಲ್ಲೇನಾಯ್ತು, ಇದು ಕೆಳಗಡೆ, ಇದು ಮೇಲ್ಗಡೆ ಹೋದಷ್ಟು ಲಾಭ, ಇದು ಮೇಲ್ಗಡೆದು ಕೆಳಗಡೆ ಬಂದಷ್ಟು ನಮಗೆ ಲಾಭ. ನೋಡಿ, ಎರಡುನೂರ ಅರವತ್ತೆರಡು, ನೂರ ಮೂವತ್ತ್ಮೂರು, ಎರಡುನೂರ ಐವತ್ತ್ಮೂರು, ನೂರ ಮೂವತ್ತ್ಮೂರು, ಎರಡುನೂರ ಮೂವತ್ತೇಳು, ಎರಡುನೂರ ನಲವತ್ತೆರಡು, ನೂರ ಅರವತ್ತು, ಎರಡುನೂರ ಹದಿನೆಂಟು. ಹೌದಾ, ಬರ್ತಾ ಇದೆಯಾ? ಎರಡ್ನೂರ ಹನ್ನೆರಡು. ನೋಡಿ ನೋಡಿ ನೋಡಿ, ಎರಡ್ನೂರ ಹನ್ನೆರಡು, ನೂರ ನಾಲ್ಕು, ಎರಡ್ನೂರ ಒಂದು, ಎರಡ್ನೂರು ನೂರ ನಾಲ್ಕು, ಎರಡ್ನೂರು ನೂರ ನಾಲ್ಕು, ನೂರ ಐವತ್ತು ಎಂಬತ್ತೈದು, ತೊಂಬತ್ತೆರಡು ನೂರ ನಲವತ್ನಾಲ್ಕು. ನೋಡಿ, ಆಲ್ಮೋಸ್ಟ್ ಹತ್ರಕ್ಕೆ ಬರ್ತಾ ಇದೆ, ಹತ್ರಕ್ಕೆ ಬರ್ತಾ ಇದೆ. ಇಲ್ಲೇ ನಾವು ನಮ್ಮ ಪ್ರಾಫಿಟ್ಸ್ ಅನ್ನು ನೋಡಿದ್ರೆ ಒಳ್ಳೆ ಪ್ರಾಫಿಟ್ ಆಗಿದೆ ನಮಗೆ, but still let us wait. ನೋಡಿ ಡಿಫ್ರೆನ್ಸ್ ನೋಡಿ, ಡಿಫ್ರೆನ್ಸ್ ನೋಡಿ, ಡಿಫ್ರೆನ್ಸ್ ನೋಡಿ ಸ್ನೇಹಿತರೆ, ಡಿಫ್ರೆನ್ಸ್ ನೋಡಿ. ಬಂತ ಆಲ್ಮೋಸ್ಟು? ಓಕೆ, ತೊಂಬತ್ನಾಲ್ಕು, ಎಂಬತ್ನಾಲ್ಕು, ತೊಂಬತ್ಮೂರು, ಒಂಬೈನೂರ ತೊಂಬತ್ ಐವತ್ತೊಂಬತ್ತು. ನೋಡಿ, ಇವೆರಡರ ಬೆಲೆನು ಸೇಮ್ ಬರಬೇಕು. ಇವಾಗ ನಾನು ಇಷ್ಟಕ್ಕೆ ನಾನು ತೆಗೆದೆ ಅಂತ ಹೇಳಿದ್ರೆ ನಮಗೆ ಒಳ್ಳೆ ಲಾಭ ಅಂತೂ ಸಿಕ್ಕಿರುತ್ತೆ. ಹೆಂಗೆ ಅಂತ ನಾನು ಅದನ್ನು ಹೇಳ್ತೀನಿ ನಾನು ನಿಮಗೆ. ಓಕೆ, ಇದೇ ಪಾಯಿಂಟಿಗೇನೆ ನಾವು ತೆಗೆದ್ವಿ ಅಂತ ತಿಳ್ಕೊಳ್ಳೋಣ. ವಿಡಿಯೋ ತುಂಬ ಲೆಂದಿ ಆಗುತ್ತೆ, ಇದೇ ಪಾಯಿಂಟಿಗೆ ನಾವು ತೆಗೆದ್ವಿ ಅಂತ ಇಟ್ಕೊಳ್ಳೋಣ. ಯಾವ ರೇಟಿಗಿದೆ ಇದು? ಬಿ ಟಿ ಸಿ ಬಂದ್ಬಿಟ್ಟು ಒಂಬೈನೂರ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಸಾವಿರದ ತೊಂಬತ್ತೈದು ರೂಪಾಯಿ, ತೊಂಬತ್ನಾಲ್ಕು ಸಾವಿರದ ತೊಂಬತ್ತೈದು ರೂಪಾಯಿ. ಓಕೆ, ಇಲ್ಲಿ ನಾನು ಇದನ್ನು ಒಂಚೂರು ದೊಡ್ಡದು ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಥಿಯರಿ ಪಾರ್ಟಿನ ಕಡೆಗೆ ಹೋಗೋಣ ಬನ್ನಿ.
ಓಕೆ, ಎಲ್ಲಿದೆ ನಮ್ಮ ಸ್ನಿಪ್ಪಿಂಗ್ ಟೂಲು? ಇಲ್ಲಿದೆ. ನಾವು ಮಾರಿದ ಬೆಲೆ ಎಷ್ಟು, ನಾವು ಸೆಲ್ ಮಾಡಿದ ಬೆಲೆ ಎಷ್ಟು ಅಂತ ಹೇಳಿದ್ರೆ ನೋಡಿ, ಇವೆರಡು ಒಂದೇ ಪ್ರೈಸ್ಗೆ ಬಂದ ತಕ್ಷಣ ಸೆಲ್ ಮಾಡಿರೋದನ್ನ ಬೈ ಮಾಡ್ಕೊತೀವಿ, ಬೈ ಮಾಡಿರೋದನ್ನ ಸೆಲ್ ಮಾಡ್ಕೊತೀವಿ. ಅಂದರೆ ಟ್ರೇಡನ್ನು ನಾವಿಲ್ಲಿ ಸ್ಕ್ವೇರ್ ಆಫ್ ಮಾಡ್ತೀವಿ. ಸೆಲ್ ಮಾಡಿದ್ದಷ್ಟಕ್ಕೆ ನಾವು ತೊಂಬತ್ನಾಲ್ಕು ಸಾವಿರದ ಅಲ್ಲ ಆ ಮುನ್ನೂರ ಇಪ್ಪತ್ತೊಂದು ರೂಪಾಯಿಗೆ ಸೆಲ್ ಮಾಡಿದ್ವಿ. ಇಲ್ಲಿದೆ ನೋಡಿ ವ್ಯಾಲ್ಯೂ, ಇಲ್ಲಿಂದ ಈ ವ್ಯಾಲ್ಯೂ ಬಂತು. ಇದು ನಾವು ಕ್ಲೋಸ್ ಮಾಡಿದ್ದೆಷ್ಟಕ್ಕೆ ಟ್ರೇಡು? ತೊಂಬತ್ನಾಲ್ಕು ಸಾವಿರದ ತೊಂಬತ್ತೈದು ರೂಪಾಯಿಗೆ ನಾವು ಇದನ್ನ ಟ್ರೇಡನ್ನು ಕ್ಲೋಸ್ ಮಾಡಿದ್ದೀವಿ. ಇನ್ನು ಇಲ್ಲಿ ಏನಾಯಿತು, ತೊಂಬತ್ತ ನಾಲ್ಕು ಸಾವಿರ, ಇದನ್ನ ಆಮೇಲೆ ಬರ್ಕೊಳ್ಳೋಣ. ಫಸ್ಟು ಇದರ ಒಂದು ಡಿಫ್ರೆನ್ಸ್ ಅನ್ನ ನೋಡಿದಾಗ ನೋಡಿ ಏನಾಯ್ತು ಇಲ್ಲಿ, ಫಸ್ಟ್ ಸೆಲ್ ಮಾಡಿರೋದ್ರಿಂದ ರೇಟ್ ಕೆಳಗಡೆಗೆ ಹೋದಷ್ಟು ನನಗೆ ಲಾಭ. Yes, no, maybe. Okay, so ಹಾಗಾದ್ರೆ ನನಗಿಲ್ಲಿ ಲಾಭವಾಗಿದ್ದೆಷ್ಟು ಅಂತ ನಾನು ಇಲ್ಲಿ ನೋಡೋದಾಯ್ತು ಅಂತ ಹೇಳಿದ್ರೆ, ಇದನ್ನ ನಿಮ್ಮ ಎದುರುಗಡೆ ಇಲ್ಲಿಗೆ ತಗೊಂಡ್ಬರ್ತೀನಿ. ಓಕೆ, ಇಲ್ಲಿ ಇಟ್ಕೊಳ್ಳೋಣ. ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ರೂಪಾಯಿಗೆ ನಾವು ಇದನ್ನ ಸೆಲ್ ಮಾಡಿದ್ದೀವಿ. ತೊಂಬತ್ನಾಲ್ಕು ಸಾವಿರದ ತೊಂಬತ್ತೈದು ರೂಪಾಯಿಗೆ ನಾವು ಇದನ್ನ ಖರೀದಿ ಮಾಡಿದ್ದೀವಿ. ಅಂದ್ರೆ ಇನ್ನೂರ ಇಪ್ಪತ್ತಾರು ರೂಪಾಯಿ ನನಗೇನಾಯ್ತು ಇಲ್ಲಿ ಲಾಭವಾಯಿತು. ಇನ್ನೂರ ಇಪ್ಪತ್ತಾರು ರೂಪಾಯಿ ಏನಾಯ್ತು ಇಲ್ಲಿ ಲಾಭ ಆಯಿತು. ಯಾವುದ್ರಲ್ಲಿ? ಈ ನಮ್ಮ ಫಸ್ಟಲ್ಲಿ. ಫಸ್ಟ್ ಏನು ಮಾಡಿದೀವಿ ನಾವು? ಫಸ್ಟ್ ಇದನ್ನ ಸೆಲ್ ಮಾಡಿದೀವಿ, ಕರೆಕ್ಟಾ? ಮೊದಲನೇ ಇದರಲ್ಲಿ ನಮಗೆ ಇನ್ನೂರ ಇಪ್ಪತ್ತಾರು ರೂಪಾಯಿ ಏನಾಯಿತು, ಪ್ರಾಫಿಟ್ ಆಯಿತು. ಇನ್ನು ಎರಡನೇದು ನೋಡೋಣ. ಇದನ್ನ ನಾನು ಬೈ ಮಾಡಿದ್ದೆಷ್ಟಕ್ಕೆ? ಮೊದಲು ಬೈ ಮಾಡಿ ಆಮೇಲೆ ಸೆಲ್ ಮಾಡಿದೀವಲ್ವಾ? ಮೊದಲು ಬೈ ಮಾಡಿ ಆಮೇಲೆ ಸೆಲ್ ಮಾಡಿದೀವಿ. ಓಕೆ, ಹಾಗಾದ್ರೆ ಇದನ್ನ ಬೈ ಮಾಡಿದ್ದೆಷ್ಟಕ್ಕೆ ನಾನು ಅಂತ ಹೇಳಿದ್ರೆ ತೊಂಬತ್ತು ನಾಲ್ಕು ಸಾವಿರದ ಒಂದು ನೂರ ಎಂಬತ್ತು ರೂಪಾಯಿಗೆ ಇದನ್ನ ಬೈ ಮಾಡ್ಕೊಂಡಿದೀವಿ, ರೈಟ್? ಇದನ್ನ ಸೆಲ್ ಮಾಡಿರೋದೆಷ್ಟಕ್ಕೆ ಹಾಗಾದ್ರೆ ನಾವು ತೊಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿಗೆ ಇದನ್ನ ಸೆಲ್ ಮಾಡಿದ್ದೀವಿ. ಅಂದ್ರೆ ಇದ್ರ ಮಧ್ಯೆ ಏನಾಯ್ತು ನನಗೆ? ಪ್ರಾಫಿಟ್ ಬಂತ, ಲಾಸ್ ಬಂತ? ಪ್ರಾಫಿಟ್ ಬಂತ, ಲಾಸ್ ಬಂತ? ಬನ್ನಿ ನೋಡೋಣ. ತೊಂಬತ್ನಾಲ್ಕು ಸಾವಿರದ ನೂರ ಎಂಬತ್ತು ರೂಪಾಯಿಗೆ ನಾನು ಇದನ್ನ ಬೈ ಮಾಡ್ಕೊಂಡಿದ್ದೀನಿ. ರೇಟ್ ಕೆಳಗಡೆ ಹೋದ್ರೆ ನನಗೇನಾಗಬೇಕು? ಲಾಸ್ ಆಗಬೇಕು. ಎಷ್ಟು? ತೊಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿ. ಅಂದ್ರೆ ಏನಾಯ್ತು ಇಲ್ಲಿ? ಎರಡು ನೂರ ಹದಿನೇಳು ರೂಪಾಯಿ ನನಗೇನಾಯ್ತು? ಲಾಸ್ ಆಯ್ತು. ಏನಾಯ್ತು ಇಲ್ಲಿ? ಲಾಸ್ ಆಯ್ತು. ಎಷ್ಟು ಲಾಸ್ ಆಯ್ತು? ಎರಡು ನೂರ ಹದಿನೇಳು ರೂಪಾಯಿ ನನಗಿಲ್ಲಿ ಲಾಸ್ ಆಯ್ತು. ಇನ್ನೊಂದ್ಸರಿ ನೋಡ್ಬೇಕಾ? ಬನ್ನಿ ನೋಡೋಣ ಹಾಗಾದ್ರೆ. ನೋಡಿ, ತೊಂಬತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೊಂದು ರೂಪಾಯಿಗೆ ನಾನು ಖರೀದಿ ಮಾಡಿ ತೊಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿಗೆ ನಾನು ಇದನ್ನು ಸೆಲ್ ಮಾಡಿದ್ರೆ, ಐ ತೊಂಬತ್ನಾಲ್ಕು ಸಾವಿರದ ಒಂದು ನೂರ ಎಂಬತ್ತು ಮೈನಸ್ ತೊಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತ್ಮೂರು ರೂಪಾಯಿ, ಹಾಂ, ಎರಡು ನೂರ ಹದಿನೇಳು ರೂಪಾಯಿ ನನಗೇನಾಗಿದೆ ಇಲ್ಲಿ ಲಾಸ್ ಆಗಿದೆ. ಸೊ ಈ ಎರಡು ನೂರ ಹದಿನೇಳು ರೂಪಾಯಿನ ಇಲ್ಲಿ ನೋಡಿ, ಎರಡು ನೂರ ಇಪ್ಪತ್ತಾರು ರೂಪಾಯಿ ಮೈನಸ್ ಎರಡು ನೂರ ಹದಿನೇಳು ರೂಪಾಯಿ ಎಷ್ಟು ಉಳಿಬೇಕು ನನಗಿಲ್ಲಿ? ಎಷ್ಟು ಉಳಿಬೇಕು? ಎರಡು ನೂರ ಇಪ್ಪತ್ತಾರು ಮೈನಸ್ ಎರಡು ನೂರ ಹದಿನೇಳು, ಒಂಬತ್ತು ರೂಪಾಯಿ ಉಳೀತಿಲ್ಲಿ, ಕರೆಕ್ಟಾ? ಒಂದು ಎಕ್ಸ್ಚೇಂಜಿನಲ್ಲಿ ಲಾಸ್ ಆದರೂ ಇನ್ನೊಂದು ಎಕ್ಸ್ಚೇಂಜಿನಲ್ಲಿ ನೋಡಿದಾಗ ನನಗೇನಾಗಿದೆ, ಒಂಬತ್ತು ರೂಪಾಯಿ ಅಥವಾ ಒಂಬತ್ತು ಪಾಯಿಂಟಿನ ನನಗಿಲ್ಲಿ ಲಾಭವಾಗಿದೆ. ಸೊ ಈ ಮೆಥಡನ್ನು ಯೂಸ್ ಮಾಡಿಬಿಟ್ಟು ಜನ ಏನು ಮಾಡ್ತಾರೆ, ಕ್ರಿಪ್ಟೋ ಆಗಿರಲಿ, ಫೋರೆಕ್ಸ್ ಆಗಿರಲಿ, ಅಥವಾ ಒಂದು ಆರ್ಬಿಟ್ರಾಜ್ ಟ್ರೇಡಿಂಗ್ ಮೆಥಡನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಾರೆ ಸ್ನೇಹಿತರೆ. ಸೊ ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಸೊ ನಿಮಗೇನಾದರೂ ಡೌಟ್ಸು ಕ್ವಶನ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಒಂದು ಕಮೆಂಟ್ ಬಾಕ್ಸನ್ನು ಯೂಸ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ನಿಮ್ದು ಏನೇ ಡೌಟ್ಸ್ಗಳಿದ್ರು ಅದನ್ನು ಕ್ಲಾರಿಫೈ ಮಾಡೋಣ. ವಿಡಿಯೋ ಅರ್ಥ ಆಗದೆ ಇದ್ದರೆ ದಯವಿಟ್ಟು ಇನ್ನೊಂದು ಸರಿ ನೋಡ್ಕೊಂಬನ್ನಿ. I hope ನಿಮಗೆ ವಿಡಿಯೋ ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಇದೇ ಟೈಪಿನ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡೆಫಿನೆಟ್ಲಿ ಮಾಡೋಣ ಸ್ನೇಹಿತರೆ, ಅಲ್ವಾ? ಸೊ ಇದನ್ನ ಹೇಳ್ತಾ ನೋಡಿ, ಇಲ್ಲಿ ಚಾರ್ಟಲ್ಲಿ ಇದರ ಇರೋದನ್ನ ನೋಡೋಕೆ ಹೋಗ್ಬೇಡಿ ನೀವು, ಇಲ್ಲಿರ್ತಕ್ಕಂಥ ಪ್ರೈಸಸ್ಸನ್ನು ನೋಡ್ಕೋಬೇಕಾಗತ್ತೆ ನಾವಿಲ್ಲಿ. ಇಲ್ಲಿ ನೋಡಿ, ಈ ಎರಡನ್ನ ನೋಡ್ಕೋಬೇಕಾಗತ್ತೆ, ರೈಟ್? ಇವೆರಡನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಬಿಟ್‌ಕಾಯಿನ್ ಬಿಟ್‌ಕಾಯಿನ್ ಒಂದು ಎಕ್ಸ್ಚೇಂಜ್ ಅಲ್ಲಿ ಬೇರೆ ಪ್ರೈಸ್ ಇದೆ, ಇನ್ನೊಂದು ಎಕ್ಸ್ಚೇಂಜಿನಲ್ಲಿ ಬೇರೆ ಪ್ರೈಸ್ ಇದೆ, ರೈಟ್? ಸೊ ಸ್ನೇಹಿತರೆ, ಇದಿತ್ತು ನಮ್ಮ ಇವತ್ತಿನ ಒಂದು ವಿಡಿಯೋದ ಒಂದು ಅಜೆಂಡಾ. ಸೊ ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಏನೇ ಕ್ವಶನ್ಸು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಸ್ನೇಹಿತರೆ, ಇದೇ ರೀತಿಯಾದಂಥ ಕಂಟೆಂಟ್ ನಿಮಗೆ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯೂಶ್ವಲಿ ನಾನು ಕ್ರಿಪ್ಟೋ ಬಗ್ಗೆ ಜಾಸ್ತಿ ಮಾಡೋಕ್ಕೆ ಹೋಗೋದಿಲ್ಲ. ಯೂಶ್ವಲಿ ನಾವು ಸ್ಟಾಕ್ ಮಾರ್ಕೆಟಿನ ಎಜುಕೇಷನ್ನ ಪ್ರೊವೈಡ್ ಮಾಡ್ತೀವಿ. ಆದರೆ ನೀವು ಒಂದು ರಿಕ್ವೆಸ್ಟನ್ನು ಮಾಡಿದ ಉದ್ದೇಶದಿಂದಾಗಿ ಇವತ್ತು ನಾನು ಈ ಒಂದು ಕ್ರಿಪ್ಟೋದ ಎಜುಕೇಷನಲ್ ವಿಡಿಯೋನ ಮಾಡಿದ್ದೀನಿ. ಸೊ ನನಗೆ ಕೇಳಿದ್ರೆ ಇದು ಯಾವುದೇ ರೀತಿಯಾದಂಥ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ಆಮೇಲೆ ನಾವು ಕ್ರಿಪ್ಟೋನ ಪ್ರಿಫರು ಮಾಡೋದಿಲ್ಲ. ಸೊ ನೀವು ಕೇಳಿದ್ದೀರಾ, ಹಾಗಾಗ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ, ರೈಟ್? ಸೊ ಸ್ನೇಹಿತರೆ, ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ಪ್ರೋಗ್ರಾಮನ್ನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸ್ನೇಹಿತರೆ, ಟ್ರೇಡಿಂಗ್ ಯಾವುದೇ ಆಗಿರಲಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನೋದು ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟು. ರಿಸ್ಕ್ ಮ್ಯಾನೇಜ್ಮೆಂಟು ತುಂಬ ಇಂಪಾರ್ಟೆಂಟ್ ಆಗತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ರಿಸ್ಕ್ ಮ್ಯಾನೇಜ್ಮೆಂಟನ್ನು ತಪ್ಪಬೇಡಿ. ಸ್ಕಿಲ್ ಒಂದು ಕಡೆ ನಾಣ್ಯದ ಒಂದು ಮುಖವಾದರೆ, ಈ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥದ್ದು ಅದೇ ನಾಣ್ಯದ ಇನ್ನೊಂದು ಮುಖ ಇದ್ದಂತೆ ಸ್ನೇಹಿತರೆ. ಸೊ ಇವತ್ತು ನಾವೇನು ಕಲ್ತ್ವಿ, ಇದನ್ನ ನಾವು ಮಾರ್ಕೆಟ್ ಟು ಮಾರ್ಕೆಟ್ ಆರ್ಬಿಟ್ರಾಜ್ ಅಂತ ಕಲಿ ಕರಿತೀವಿ. ಅಂದ್ರೆ ಒಂದು ಮಾರ್ಕೆಟಲ್ಲಿ ಇರ್ತಕ್ಕಂತಹ ಪ್ರೈಸು, ಇನ್ನೊಂದು ಮಾರ್ಕೆಟಲ್ಲಿ ಇರ್ತಕ್ಕಂತಹ ಪ್ರೈಸು, ಇವೆರಡರ ಡಿಫ್ರೆನ್ಸನ್ನ ನಾವು ಯೂಸ್ ಮಾಡ್ಕೊಂಡು ಏನ್ ಮಾಡಿದ್ವಿ, ಇಲ್ಲಿ ಒಂದು probability of making profits was there. ಇಲ್ಲಿ ಒಂದು ಲಾಭ ಮಾಡಬಹುದಾದಂತಹ ಸನ್ನಿವೇಶ ಇದ್ದ ಕಾರಣಕ್ಕಾಗಿ ನಾವು ಈ ತರಹದ ಒಂದು ಟ್ರೇಡನ್ನು ಮಾಡಿದ್ವಿ, ರೈಟ್? ಸೊ ಸ್ನೇಹಿತರೆ, ನೀವು ಸ್ಟಾಕ್ ಮಾರ್ಕೆಟಲ್ಲಿ ಕಲಿಬೇಕು, ನೀವು ಮಾರ್ಕೆಟ್ಸ್ನ ಕಲಿಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಮಾತಾಡಿ. ಸೊ ಅಲ್ಲಿ ನಿಮಗೆ ಕೋರ್ಸಸ್ಸಿನ ಬಗ್ಗೆ ಮಾಹಿತಿಯನ್ನು ಕೊಡಲಾಗತ್ತೆ. ನಿಮ್ಗೆ ಏನೇ ಕ್ವಶನ್ಸು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಕ್ಲಾರಿಫೈ ಮಾಡ್ಕೋ ಸಹ ಮಾಡ್ಕೋಬಹುದು. ಸೊ ಸ್ನೇಹಿತರೆ, ಇದನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.